ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ನಾನು ಲೈವ್ ಬಂದಾಗ, ವಿಡಿಯೋ ಅಪ್ಲೋಡ್ ಮಾಡಿದಾಗ ಅಥವಾ ಕ್ವಿಜ್ಗಳನ್ನ ಅಪ್ಲೋಡ್ ಮಾಡಿದಾಗ ನಿಮಗೆ ಮಾಹಿತಿ ಸಿಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಮಾಹಿತಿ ತಿಳ್ಕೊಂಡು ತರಗತಿಗಳನ್ನ ಕೇಳಿ ಯಶಸ್ಸನ್ನು ಪಡ್ಕೋಬೋದು. ಸಮರ್ಥ ಅಕಾಡೆಮಿನಲ್ಲಿ ಹೆಚ್ಚು ತರಗತಿಗಳು ನಡೆಯುವಂಥದ್ದು ಕನ್ನಡ, ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ. ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿಯನ್ನು ನಡೆಸ್ತಾ ಇರೋರು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಇರಲಿ, ಉದಾಹರಣೆಗೆ ಕೆ ಸೆಟ್ಗೆ ಸಿದ್ಧತೆ ನಡೆಸ್ತಾ ಇದ್ದರೆ ಕೆ ಪಿ ಎಸ್ ಸಿ ನಡೆಸುವಂಥ ಪ್ರಶ್ನೆ ಪತ್ರಿಕೆಗಳನ್ನ ಸಂಗ್ರಹ ಮಾಡಿಟ್ಕೊಳ್ಳಿ. ಹಾಗೆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಸಾಮಾನ್ಯ ಕನ್ನಡ ಕೆ ಪಿ ಎಸ್ ಸಿ ಎಕ್ಸಾಮ್ಗೆ ರೆಡಿ ಆಗ್ತಾಯಿದ್ರು ನೀವು ಕೆ ಸೆಟ್, ನೆಟ್ ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ಸಂಗ್ರಹ ಮಾಡಿಟ್ಕೊಳ್ಳಿ. ಅದ್ರ ಜೊತೆಗೆ ಕೀ ಆನ್ಸರ್ ಮತ್ತು ಅಂತಿಮ ಕೀ ಉತ್ತರಗಳನ್ನು ಒಂದು ಕಡೆ ಸಂಗ್ರಹ ಮಾಡಿಟ್ಕೊಳ್ಳಿ. ನಾನು ಹಲವಾರು ಕ್ಲಾಸ್ಗಳಲ್ಲಿ ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಕೆಲವೊಂದು ಪ್ರಶ್ನೆಗಳು ರಿಪೀಟ್ ಆಗುತ್ತೆ, ಕೆಲವೊಂದು ಪ್ರಶ್ನೆಗಳು ರಿಪೀಟ್ ಆಗಲಿಲ್ಲ ಅಂದರೆ ಗೆಸ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಮತ್ತು ಕೆಲವೊಂದು ಪರೋಕ್ಷವಾಗಿ ಬಂದಿರ್ತವೆ, ಕೆಲವೊಂದು ಪ್ರಶ್ನೆಗಳು ಪ್ರತ್ಯಕ್ಷವಾಗಿ ಬಂದಿರ್ತವೆ. ಈಗ ಉದಾಹರಣೆಗೆ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಎಕ್ಸಾಮ್ ನಡೀತು. ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ U G C NET N T A U G C NET ಜನವರಿ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಕ್ಸಾಮ್ ನಡೆದಿದ್ದು ಜನವರಿ ಎಂಟನೇ ತಾರೀಕಾಗಿರೋದ್ರಿಂದ ಜನವರಿ ಇಪ್ಪತ್ತೈದು ಅಂತ ಇದೆ. ಇದರಲ್ಲಿ ನೂರು ಪ್ರಶ್ನೆಗಳಿರ್ತವೆ. ನೂರು ಪ್ರಶ್ನೆ ಅಂದರೂ ಸುಮಾರು ಸಾವಿರಕ್ಕಿಂತ ಹೆಚ್ಚು ಪ್ರಶ್ನೆಗಳು ಆಗುವಷ್ಟು ವಿಷಯ ಅಲ್ಲಿರುತ್ತೆ. ಇದನ್ನೆಲ್ಲ ನೀವು ವಿಶ್ಲೇಷಣೆಗೆ ಒಳಪಡಿಸ್ಕೊಂಡ್ರೆ ಮುಂದೆ ಯಾವುದೇ ಎಕ್ಸಾಮ್ ಬಂದರೂ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಎಕ್ಸಾಮ್ ನಡೀತು, ಕೀ ಆನ್ಸರ್ನ ಬಿಟ್ಟಿದ್ರು, ಅದಕ್ಕೆ ಅಬ್ಜೆಕ್ಷನ್ನ ಫೈಲ್ ಕಾಲ್ ಮಾಡಿದರು, ಅಂತಿಮ ಕೀ ಉತ್ತರಗಳನ್ನ ಪ್ರಕಟ ಮಾಡಿದ್ದಾರೆ. National Testing Agency U G C NET December ಎರಡು ಸಾವಿರದ ಇಪ್ಪತ್ತ್ನಾಲ್ಕು. U G C NET December ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಎಕ್ಸಾಮ್ ನಡೆದಿದ್ದು ಮಾತ್ರ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಎಂಟನೇ ತಾರೀಕು ಕನ್ನಡ ಎಕ್ಸಾಮು. ಅಂತಿಮ ಕೀ ಉತ್ತರಗಳನ್ನು ಪ್ರಕಟ ಮಾಡಿದ್ದಾರೆ. ನೀವು ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ಕೀ ಉತ್ತರಗಳನ್ನು ನೋಡ್ಕೋಬೇಕಾದ್ರೆ ಕ್ವಶನ್ಸ್ I D ಅಂತ ಇರುತ್ತೆ. ಈ ಕ್ವಶನ್ಸ್ I D ಮತ್ತು ಕರೆಕ್ಟ್ ಆಪ್ಷನ್ಸ್ ಇದನ್ನು ನೋಡಿಕೊಂಡು ಗುರ್ತಾಕೋಬೇಕು. ಈಗ ಉದಾಹರಣೆಗೆ ಕನ್ನಡ ಐವತ್ತೊಂದನೇ ಕ್ವಶನಿಂದ ಪ್ರಾರಂಭ ಆಗ್ತಾ ಇದೆ ಅಂತ ಅಂದ್ಕೊಂಡ್ರೆ ಕನ್ನಡ ಐವತ್ತೊಂದನೇ ಪ್ರಶ್ನೆ. ಇವು ವಾದಿರಾಜರ ಕೀರ್ತನೆಯ ಸಾಲುಗಳು. ಇದಕ್ಕೆ ನೀವು ಅವರು ಬಿಟ್ಟಿರ್ತಕ್ಕಂಥ ಕೀ ಉತ್ತರಗಳನ್ನ ಪರ್ಫೆಕ್ಟಾಗಿ ಗುರ್ತಾಕೋಬೇಕು ಅಂದರೆ ಕ್ವಶನ್ಸ್ I D ಇದೆ ಕ್ವಶನ್ ಪೇಪರಲ್ಲಿ. Questions I D questions I D ಈ ಭಾಗದಲ್ಲಿರುತ್ತೆ ನೋಡಿ, ಟೂ ಸೆವೆನ್ ಡಬಲ್ ಟೂ ಇದು ಕ್ವಶನ್ I D. ಅಂದರೆ ಪೂರ್ತಿ ನೋಡ್ಕೊಳ್ಳಿ, ಆದರೂ ಕೊನೆ ನೋಡಿಕೊಂಡ್ರೆ ನಿಮಗೆ ಸಾಕಾಗುತ್ತೆ. ಟೂ ಸೆವೆನ್ ಡಬಲ್ ಟೂ ನೀವು ಇಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಈಸಿಯಾಗಿ ಗುರುತಿಸ್ಬೋದು. ಹಾಂ, ಟೂ ಸೆವೆನ್ ಡಬಲ್ ಟೂ ನೋಡಿ, ಆಪ್ಷನ್ ತ್ರೀ. ಈ ರೀತಿ ನೀವು ಪ್ರತಿಯೊಂದು ಪ್ರಶ್ನೆಗೂ ಉತ್ತರವನ್ನು ಗುರ್ತಾಕೋಬೇಕು. ಯಾಕೆಂದರೆ ಕ್ವಶನ್ಸ್ ಆಗಲಿ ಬೇರೆ ಯಾವುದೇ ಆಗಲಿ ನೇರವಾಗಿ ಕ್ರಮಬದ್ಧವಾಗಿ ಅಲ್ಲಿ ಇಲ್ಲ. ಸಿ ಮತ್ತು ಡಿ ಸರಿ. ವಾದಿರಾಜರ ಕೀರ್ತನೆಯ ಸಾಲುಗಳು. ಇದು ನೆಟ್ ಎಕ್ಸಾಮ್ ಆಗಿರೋದ್ರಿಂದ ನಾಲ್ಕು ಕೊಟ್ಟು ಅದರಲ್ಲಿ ಎರಡು ಯಾವುದು ಅಂತ ಕೇಳಿದ್ದಾರೆ. ಆದರೆ ಸಾಮಾನ್ಯವಾಗಿ ಸಾಮಾನ್ಯ ಕನ್ನಡದಲ್ಲಿ ಕೇಳಬೇಕಾದ್ರೆ ಒಂದನ್ನ ಕೊಟ್ಟು ಕೇಳ್ತಾರೆ, ಇದು ಯಾರ್ದು ಅಂತ. ಸಿ ಮತ್ತೆ ಡಿ. ಬಾಗಿಲಲ್ಲಿ ಬಿದ್ದಿಯ ಬಜಿಕನು ನಾನು, ಇನ್ನೊಂದು ತಾಳುವಿಕೆಗಿಂತ ತಪವು ಬೇರಿಲ್ಲ, ತಾಳುವಿಕೆಗಿಂತ ತಪವು ಇಲ್ಲ. ಇದರಲ್ಲಿ ತಾಳುವಿಕೆಗಿಂತ ತಪವು ಇಲ್ಲ, ಇದು ಸಾಕಷ್ಟು ಬಾರಿ ಸಾಮಾನ್ಯ ಕನ್ನಡದಲ್ಲಿ ಪ್ರಶ್ನೆ ಆಗಿದೆ. ಈ ರೀತಿ ನೀವು ಓದ್ಕೊಳೋದ್ರ ಜೊತೆಗೆ ಉಳಿದಂಥ ಎ ಬಿ ಇ ಈ ಕೀರ್ತನೆಗಳು ಯಾರ್ದು ಅಂತಲೂ ನೀವು ನೋಟ್ ಮಾಡಿಕೊಂಡ್ರೆ ಮುಂದಿನ ಪರೀಕ್ಷೆಗಳಲ್ಲಿ ಇವುಗಳ ಬಗ್ಗೆನೂ ಪ್ರಶ್ನೆಗಳು ಬರ್ತವೆ. ನಾನು ಆಗಲೇ ಹೇಳಿದ್ನಲ್ಲ, ಕ್ವಶನ್ಸು ನೂರಿದ್ರೂ ಕ್ವಶನ್ಸು ನೂರಿದ್ರೂ ಇಲ್ಲಿ ಸುಮಾರು ಸಾವಿರ ಪ್ರಶ್ನೆಗಳಿಗೆ ಆಗುವಷ್ಟು ಸಾಮಗ್ರಿ ಇದೆ. ತಾಳುವಿಕೆಗಿಂತ ತಪವೂ ಇಲ್ಲ, ವಾದಿರಾಜರ ಕೀರ್ತನೆ. ಬಾಗಿಲಲ್ಲಿ ಬಿದ್ದಿಯ ಬಜಿಕನು ನಾನು, ವಾದಿರಾಜರ ಕೀರ್ತನೆ.
ಪ್ರಶ್ನೆ ಐವತ್ತ ಎರಡು, ಹೊಂದಿಸಿ ಬರೆಯಿರಿ. ಬಾಣಭಟ್ಟನ ಕಾದಂಬರಿ, ದಿಲ್ಲೀಶ್ವರನ ಚರಿತ್ರೆ, ದೊರೆ ಇಡಿಪಸ್, ಮೇಘದೂತ. ಪಟ್ಟಿ ಬಿ ನಾ ಕಸ್ತೂರಿ, ಗಂಗಾಧರೇಶ್ವರ ತೂರಮೂರಿ, Da Ra Bendre, P Lankesh. ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇವು ಏನು ಅಂತನೂ ಅವರು ಮೆನ್ಷನ್ ಮಾಡಿಲ್ಲ. ಎಡಭಾಗದಲ್ಲಿರ್ತಕ್ಕಂಥವು ಕೃತಿಗಳು, ಬಲಭಾಗದಲ್ಲಿರ್ತಕ್ಕಂಥವು ಆ ಕೃತಿಕಾರರು ಅಥವಾ ರಚನೆಕಾರರು ಅಥವಾ ಗ್ರಂಥಕಾರರು. ಈ ಥರ ಪ್ರಶ್ನೆಗಳನ್ನ ನೀವು ಉತ್ತರ ನೋಡ್ಕೋಬೇಕು ಅಂತ ಹೇಳಿದಾಗ ಕ್ವಶನ್ಸ್ I D ನೋಡ್ಕೋಬೇಕಾಗುತ್ತೆ. Questions I D ಇಪ್ಪತ್ತೇಳು ಐವತ್ತೊಂಬತ್ತು. ಇಪ್ಪತ್ತೇಳು ಐವತ್ತೊಂಬತ್ತು ಅಂದರೆ ಇದಕ್ಕೆ ಉತ್ತರ ಆಪ್ಷನ್ ಟು. ನಾನಿಲ್ಲಿ ನೋಡಿರೋದ್ರಿಂದ ನಿಮಗಿಲ್ಲಿ ಗುರ್ತಾಗ್ತಾ ಇದ್ದೀನಿ. ಎ ಬಿ ಬಾಣಭಟ್ಟನ ಕಾದಂಬರಿ, ಗಂಗಾಧರೇಶ್ವರ ತುರಮುರಿ. ಬಿ ಒನ್ ದಿಲ್ಲೀಶ್ವರನ ಚರಿತ್ರೆ, ನಾ ಕಸ್ತೂರಿ. ಸಿ ದೊರೆ ಇಡಿಪಸ್, ಪಿ ಲಂಕೇಶ್, ಮೇಘದೂತ Da Ra Bendre. ಇವೆಲ್ಲವೂ ಬಹುತೇಕವಾಗಿ ಅನುವಾದಿತ ಕೃತಿಗಳು. ಪ್ರಶ್ನೆ ಐವತ್ತ ಮೂರು, ಹೊಂದಿಸಿ ಬರೆಯಿರಿ. ಪ್ರಶ್ನೆ ಜಾನಪದ ವಿಷಯಕ್ಕೆ ಸಂಬಂಧಪಟ್ಟಿದ್ದು. ಇವು ಕೃತಿಗಳು, ಕೃತಿಕಾರರು. Archaka B Rangaswamy, N R Nayak, L R Hegde, Ichi Boralingaiah. ತಿಮ್ಮಕ್ಕನ ಪದಗಳು, ಕರ್ನಾಟಕ ಜನಪದ ಕಲೆಗಳ ಕೋಶ, ಹಾಲಕ್ಕಿ ಒಕ್ಕಲಿಗರ ಸಂಸ್ಕೃತಿ, ಹುಟ್ಟಿದ ಹಳ್ಳಿ. ಈಗ ನೀವು ಇದಕ್ಕೆ ಉತ್ತರ ನೋಡ್ಕೋಬೇಕು ಅಂತ ಹೇಳಿದ್ರೆ ಕ್ವಶನ್ಸ್ I D ಇಪ್ಪತ್ತೇಳು ಐವತ್ತ ಐದು, ಆಪ್ಷನ್ ಟು.
ಅರ್ಚಕ ಬಿ ರಂಗಸ್ವಾಮಿ ಹುಟ್ಟಿದ ಹಳ್ಳಿ. ಈ ಕೃತಿ ಬಗ್ಗೆ ನಾನು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಹುಟ್ಟಿದ ಹಳ್ಳಿ ಹಳ್ಳಿಯ ಹಾಡು ಅಥವಾ ಹುಟ್ಟಿದ ಹಳ್ಳಿ ಯಾವುದು ಸರಿ ಉತ್ತರ, ಆ ಶೀರ್ಷೆ ಏಕೆ ಬದಲಾವಣೆ ಆಯಿತು, ಇವೆಲ್ಲ ಅಲ್ಲಿ ಮಾಹಿತಿ ಲಭ್ಯ ಇದೆ. ಎನ್ ಆರ್ ನಾಯಕ್ ಹಾಲಕ್ಕಿ ಒಕ್ಕಲಿಗರ ಸಂಸ್ಕೃತಿ. C one L R Hegde ತಿಮ್ಮಕ್ಕನ ಪದಗಳು. ಈಚಿ ಬೋರಲಿಂಗಯ್ಯ ಕರ್ನಾಟಕ ಜನಪದ ಕಲೆಗಳ ಕೋಶ. ಈ ರೀತಿ ನೀವು ಉತ್ತರವನ್ನು ಗ್ರಹಿಸಬೇಕಾಗತ್ತೆ. ಐವತ್ತ ನಾಲ್ಕನೇ ಪ್ರಶ್ನೆ, ಇವು ತಮಿಳಿನ ವಿಭಕ್ತಿ ಪ್ರತ್ಯಯಕ್ಕೆ ಸಂಬಂಧಪಟ್ಟಿದ್ದು. ತಮಿಳಿನ ಸಪ್ತಮಿ ವಿಭಕ್ತಿ ಪ್ರತ್ಯಯ. ನೆಟ್ ಎಕ್ಸಾಮ್ ಆಗಿರೋದ್ರಿಂದ ಇದು ಅಲ್ಲಿ ದ್ರಾವಿಡ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ. ಸಾಮಾನ್ಯ ಕನ್ನಡಕ್ಕೆ ಓದ್ತಾ ಇರೋರಿಗೆ ಈ ಥರ ಇಷ್ಟು ಡೆಪ್ತ್ ಆಗಿ ಇಷ್ಟು ಕಠಿಣವಾಗಿ ಏನು ಪ್ರಶ್ನೆಗಳನ್ನ ಕೇಳಲ್ಲ ಈ ಪ್ರಶ್ನೆ ರೀತಿ. ಈಗ ಹಿಂದಿನ ಪ್ರಶ್ನೆ ಇದ್ವಲ್ಲ, ಮೂರು ಪ್ರಶ್ನೆಗಳು, ಅವುಗಳ ಬಗ್ಗೆ ಸಾಮಾನ್ಯ ಕನ್ನಡದಲ್ಲಿ ಕೇಳ್ತಿರ್ತಾರೆ. ಈ ಥರದವು ಸಾಧ್ಯತೆಗಳು ಕಡಿಮೆ. NET, K SET, high school teacher, P U ಕಲ್ ಲೆಕ್ಚರರು, ಡಿಗ್ರಿ ಕಲ್ ಲೆಕ್ಚರರು, ಅಲ್ಲಿ ಈ ಪ್ರಶ್ನೆಗಳಿರ್ತವೆ. ಐವತ್ತ ನಾಲ್ಕು, ಇಪ್ಪತ್ತೇಳು, ಮೂವತ್ತೇಳು. ಆಪ್ಷನ್ ಒನ್ ಎ ಮತ್ತು ಬಿ. ಇರವಿನ್, ಕಾನಲಾನೆ ಇವು ಸಪ್ತಮಿ ವಿಭಕ್ತಿ ಪ್ರತ್ಯಯಗಳು. ಐವತ್ತ ಐದನೇ ಪ್ರಶ್ನೆ, ಇದು ಗ್ರಂಥ ಸಂಪಾದನೆಗೆ ಸಂಬಂಧಪಟ್ಟಂಥದ್ದು. ಸಾಮಾನ್ಯ ಕನ್ನಡದಲ್ಲಿ ಇತ್ತೀಚೆಗೆ ಒಂದು ಅಥವಾ ಎರಡು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ ಗ್ರಂಥ ಸಂಪಾದನೆಗೆ. ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ ನೋಡಿಕೊಂಡ್ರೆ ನಿಮಗೆ ಸಾಕಾಗತ್ತೆ. ಕ್ವಶನ್ I D ಇಪ್ಪತ್ತಾರು ತೊಂಬತ್ನಾಲ್ಕು. ಇಪ್ಪತ್ತಾರು ತೊಂಬತ್ನಾಲ್ಕು ಆಪ್ಷನ್ ತ್ರೀ ಲಿಪಿಕಾರ.
ನಿಮಗೆ ಕನ್ನಡವನ್ನು ಓದಬೇಕಾದ್ರೆ ಅಥವಾ ಸಾಮಾನ್ಯ ಕನ್ನಡ ಯಾವುದೇ ಪರೀಕ್ಷೆಗಳಿಗೆ ಓದಬೇಕಾದ್ರೆ ಒಂದು ವೇಳೆ ಹಳಗನ್ನಡ, ನಡುಗನ್ನಡ ಅಥವಾ ಹೊಸಗನ್ನಡ ಸಾಲುಗಳನ್ನ ಕೊಟ್ಟಂಥ ಸಂದರ್ಭದಲ್ಲಿ ಪೂರ್ತಿ ಪದ್ಯ ಭಾಗಗಳನ್ನ ಓದ್ಕೊಳ್ಳಿ. ಒಂದು ವೇಳೆ ಓದ್ಕೊಂಡು ನೆನ್ಪಿಟ್ಕೊಳಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಪ್ರಾರಂಭದ ಪ್ರಾರಂಭದ ಒಂದು ಅಥವಾ ಅರ್ಧ ಸಾಲನ್ನು ನೆನ್ಪಿಟ್ಕೊಂಡ್ರು ನೀವು ಆನ್ಸರ್ ಮಾಡ್ಬೋದು. ವಚನಗಳಿರ್ಬೋದು, ಕೀರ್ತನೆಗಳಿರ್ಬೋದು, ಹಳಗನ್ನಡ ಸಾಲುಗಳಿರ್ಬೋದು. ಮತ್ತು ತುಂಬ ಜನ ಕೇಳುವಂಥದ್ದು, ಈಗ ವಚನಗಳು ಕೀರ್ತನೆಗಳು ತುಂಬ ಇರ್ತವೆ, ಹೇಗೆ ಓದ್ಕೊಳ್ಳೋದು? ಎಲ್ಲ ಕೀರ್ತನೆಗಳು, ಎಲ್ಲ ವಚನಗಳು ಅಥವಾ ಎಲ್ಲ ಹಳಗನ್ನಡ ನಡುಗನ್ನಡ ಸಾಲುಗಳನ್ನ ಕಲ್ತ್ಕೊಳಕ್ಕಾಗಲ್ಲ ಪರೀಕ್ಷೆ ದೃಷ್ಟಿಯಿಂದ. ಮುಖ್ಯವಾದಂಥವು ಈಗ ರಂಶಿ ಮುಗುಳಿ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕ, ತಸು ಶಾಮರಾಯರ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕ, ಸಾಮಾನ್ಯನಿಗೆ ಸಾಹಿತ್ಯ ಚರಿತ್ರೆ ಬೆಂಗಳೂರು ವಿ ವಿ ಪ್ರಕಟ ಮಾಡ್ತಾ ಇತ್ತು ಹತ್ತು ಪುಸ್ತಕಗಳು. ಈಗ ಅದು ಸಪ್ನಾ ಬುಕ್ ಹೌಸ್ ಬೆಂಗಳೂರು ಪ್ರಕಟ, ಅದರಲ್ಲಿರ್ತಕ್ಕಂಥವು. ಅನಂತರದಲ್ಲಿ ಪಠ್ಯ ಪುಸ್ತಕಗಳಲ್ಲಿ ಇರುವಂಥ ಸಾಲುಗಳು ಓದ್ಕೊಂಡ್ರೆ ಎಕ್ಸಾಮ್ಸ್ಗೆ ಕವರ್ ಆಗುತ್ತೆ ಸಾಮಾನ್ಯ ಕನ್ನಡಕ್ಕೆ. ಇನ್ನು ಕನ್ನಡ ಎಕ್ಸಾಮ್ ಬರೆಯೋರು ಸ್ವಲ್ಪ ಇನ್ನೂ ಬೇರೆ ಬೇರೆ ಪುಸ್ತಕಗಳನ್ನ ರೆಫರ್ ಮಾಡ್ಕೊಳ್ಳಿ. ಐವತ್ತ ಆರನೇ ಪ್ರಶ್ನೆ, ವೆನಿಸ್ ನಗರದ ವರ್ಣಿಕ, ವೆನಿಸು ನಗರದ ವರ್ಣಿಕ ಅಥವಾ ವೆನಿಸ್ ನಗರದ ವರ್ಣಿಕ, ಕನ್ನಡ ಭಾವಗೀತೆ, ವಸಂತ ಸ್ಮೃತಿ, ಒಂದು ಕೊಲೆಯ ವೃತ್ತಾಂತ, ಇವೆಲ್ಲ ಕೃತಿಗಳು. ಪೂತಿ ನರಸಿಂಹಾಚಾರ್ ಕೃತಿಕಾರರು, D R Nagaraj, L S Sheshagiri Rao, B Venkatacharya. ಇಪ್ಪತ್ತೇಳು ಅರವತ್ತು. ಒನ್. ವೆನಿಸು ನಗರದ ವರ್ಣಿಕ ಬಿ ವೆಂಕಟಾಚಾರ್ಯ, ನವೋದಯ ಪೂರ್ವ ಕಾಲಘಟ್ಟದಲ್ಲಿ ಇದ್ದಂಥವರು. ಬಿ ಒನ್ ಕನ್ನಡ ಭಗವದ್ಗೀತೆ ಪೂತಿ ನರಸಿಂಹಾಚಾರ್, ವಸಂತ ಸ್ಮೃತಿ ಡಿ ಆರ್ ನಾಗರಾಜ್, ಒಂದು ಕೊಲೆಯ ವೃತ್ತಾಂತ ಎಲ್ ಎಸ್ ಶೇಷಗಿರಿ ರಾವ್. ಮೊದಲೆಲ್ಲ ಹೊಂದಿಸಿ ಬರೆಯಿರಿ, ಒಂದು ಅಥವಾ ಎರಡು ಗೊತ್ತಾದರೆ ಆನ್ಸರ್ ಮಾಡ್ಬೋದಿತ್ತು. ಈಗ ನಾಲ್ಕಕ್ಕೆ ನಾಲ್ಕು ಗೊತ್ತಾಗಬೇಕಾಗುತ್ತೆ. ಕನಿಷ್ಠ ಮೂರು ಅಥವಾ ಎರಡಾದರೂ ಗೊತ್ತಿರಬೇಕಾಗುತ್ತೆ, ಇಲ್ಲಾಂದ್ರೆ ಆನ್ಸರ್ ಮಾಡೋಕ್ಕಲ್ಲ. ಆ ರೀತಿ ಆಪ್ಷನ್ಗಳನ್ನ ಮಾಡ್ತಿದ್ದಾರೆ. ಮತ್ತು ಎ ಸೈಡು ನಾಲ್ಕು ಇಟ್ಟರೆ ಬಿ ಸೈಡು ಐದು ಅಥವಾ ಆರು ಇಡ್ತಿದ್ದಾರೆ. ಐದು ಅಥವಾ ಆರು ಇಟ್ಟಂಥ ಸಂದರ್ಭದಲ್ಲಿ ತುಂಬ ಕಷ್ಟ. ಐವತ್ತ ಏಳನೇ ಪ್ರಶ್ನೆ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಸಾಮಾನ್ಯ ಕನ್ನಡಕ್ಕೆ ಯಾರು ಸಿದ್ಧತೆ ನಡೆಸ್ತಾ ಇದ್ದೀರಾ? ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಎರಡರಿಂದ ಮೂರು ಪ್ರಶ್ನೆ ಕೇಳ್ತಿದ್ದಾರೆ. ಎಂ ಎಚ್ ಕೃಷ್ಣಯ್ಯ ಅವರದ್ದು ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ, ಅದು ಓದ್ಕೊಳ್ಳಿ, ಅದು ಸಾಕಾಗುತ್ತೆ. ಅದ್ರ ಜೊತೆ ಇನ್ನೂ ಬೇಕು ಅಂದರೆ ಭಾಷಾ ವಿಜ್ಞಾನದ ಮೂಲತತ್ವಗಳು ಎಂ ಚಿದಾನಂದ ಮೂರ್ತಿ ಅವರ ಪುಸ್ತಕ ಓದ್ಕೊಳ್ಳಿ. ಅವೆರಡರಿಂದ ನಿಮಗೆ ಸಾಮಾನ್ಯ ಕನ್ನಡಕ್ಕೆ ಬೇಕಾದಷ್ಟು ವಿಷಯ ಸಾಮಗ್ರಿ ಸಿಗುತ್ತೆ. ಇದು ವಿಭಕ್ತ ಭಾಷಾ ವರ್ಗಕ್ಕೆ ಸೇರಿದ ಭಾಷೆ. ಕ್ವಶನ್ I D ಇಪ್ಪತ್ತಾರು ಎಂಬತ್ತ ಏಳು. ಇಪ್ಪತ್ತಾರು ಎಂಬತ್ತೇಳು ಒನ್. ಚೈನೀಸ್ ಭಾಷಾ ವರ್ಗಕ್ಕೆ, ಸಾರಿ ಚೈನೀಸ್ ಭಾಷ್ ಭಾಷೆ ವಿಭಕ್ತ ಭಾಷಾ ವರ್ಗಕ್ಕೆ ಸೇರಿದ್ದು. ಈ ರೀತಿ ನೀವು ಇಡೀ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡಿಕೊಂಡ್ರೆ ನಿಮಗೆ ಸುಮಾರು ನೂರಕ್ಕಿಂತ ನೂರು ಪ್ರಶ್ನೆ, ಸುಮಾರು ಸಾವಿರ ಪ್ರಶ್ನೆಗಳಿಗಾಗುವಷ್ಟು ವಿಷಯ ಸಾಮಗ್ರಿ ನಿಮಗೆ ಲಭ್ಯ ಆಗುತ್ತೆ. ನಿಮಗೆ ಏನಾದ್ರು ಡೌಟ್ಸ್ ಇದ್ದರೆ ನೀವು ಕೇಳ್ಬೋದು. ಏನಾದರೂ ಡೌಟ್ಸ್ ಇದ್ದರೆ ನೀವು ಕೇಳ್ಬೋದು. ಡೌಟ್ಸ್ ಏನೂ ಇಲ್ಲ ಅಂತ ಹೇಳಿದ್ರೆ ಇವತ್ತಿನ ತರಗತಿಯನ್ನು ಮುಕ್ತಾಯ ಮಾಡ್ತೀನಿ. ನನ್ನ ತರಗತಿ ಸಮಯ ಸ್ವಲ್ಪ ಬದಲಾವಣೆ ಆಗ್ತಾ ಇರುತ್ತೆ. ಈ ಕಾರಣದಿಂದ ನೀವೇನು ಮಾಡಿ ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ಅರ್ಧ ಗಂಟೆ ಮುಂಚೆ ನಿಮಗೊಂದು ಕ್ಲಾಸ್ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ನೋಟಿಫಿಕೇಷನ್ ಬರುತ್ತೆ, ನೀವು ತರಗತಿಗೆ ಜಾಯ್ನ್ ಆಗ್ಬೋದು. ಬಹುತೇಕ ನಾನು ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸೋದ್ರಿಂದ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಎಲ್ಲ ನೋಡುವಂಥದ್ದೊಂದು ಕೆಲಸ ಕಡಿಮೆ ಆಗುತ್ತೆ.